ಕನ್ನಡ ಚಿತ್ರರಂಗ ಅಂತ ಹೇಳಿ ಮಾತ್ರ ಅಲ್ಲ, ಯಾವುದೇ ಚಿತ್ರರಂಗದಲ್ಲಿ ನೀವು ನೋಡ್ಬೋದು, ಒಂದು ಸಿನಿಮಾ ಪ್ರಾರಂಭ ಆದಾಗಿನಿಂದ ತೆರೆ ಮೇಲೆ ಬಂದ ನಂತರದಲ್ಲಿಯೂ ಕೂಡ ಬೇರೆ ಬೇರೆ ವಿಭಾಗಗಳಲ್ಲಿ ಬೇರೆ ಬೇರೆಯವರು ತಮ್ಮ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾರೆ, ಕೊಡುಗೆಯನ್ನ ನೀಡ್ಕೊಂಡು ಬರ್ತಾರೆ. ಅದರಲ್ಲಿ ಒಂದು ವಿಶೇಷವಾದಂತಹ ಒಂದು ತಂಡ ಇರುತ್ತೆ, ವಿಭಾಗ ಇರುತ್ತೆ. ಅವರು ಬೆವರಿನ ಜೊತೆಗೆ ರಕ್ತವನ್ನು ಸುರಿಸುವಂತಹ ತಂಡ. ಸಿನಿಮಾವನ್ನೇ ಜೀವ, ಜೀವಾಳ, ಉಸಿರು ಎಲ್ಲವೂ ಇದೆ. ಕುಟುಂಬಕ್ಕಿಂತ ಒಂದು ಹೆಜ್ಜೆ ಮೇಲೆ ಇರೋದು ಯಾರು ಅಂದ್ರೆ ಅದು ಸಿನಿಮಾ ಅಂತ ಎದೆ ತಟ್ಟಿ ಹೇಳುವಂತಹ ತಂಡ. ಹಾಗಾಗಿ ನಮ್ಮ ಇವತ್ತಿನ ಟ್ರೈಲರ್ ಅನ್ನ ಲಾಂಚ್ ಮಾಡ್ತಾ ಇರೋದು ಕನ್ನಡ ಚಲನಚಿತ್ರರಂಗದಲ್ಲಿ ಈಗಾಗಲೇ ಬೇರೆ ಬೇರೆ ಸಿನಿಮಾಗಳಲ್ಲಿ ತಮ್ಮ ಅಮೋಘ ಸೇವೆಯೊಂದಿಗೆ, ಕೊಡುಗೆಯೊಂದಿಗೆ ಸೇವೆ ನೀಡಿಕೊಂಡು ಬರ್ತಾ ಇರುವಂತಹ, ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಕನ್ನಡ ಚಲನಚಿತ್ರರಂಗದ ವಿಭಿನ್ನ ವಿಭಾಗಗಳ ಡೈರೆಕ್ಷನ್ ಟೀಮ್ ಯಾರೆಲ್ಲ ಇದ್ದೀರಾ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಡೈರೆಕ್ಷನ್ ಟೀಮ್ ಅಲ್ಲಿ ಯಾರೆಲ್ಲ ಬಂದಿದ್ದೀರಾ, ನಮ್ಮ jugalbandi ಚಿತ್ರತಂಡದವ್ರು ಮಾತ್ರ ಅಲ್ಲ, ಇಷ್ಟು ವರ್ಷಗಳ ಕಾಲ ಅಸಿಸ್ಟೆಂಟ್ ಆಗಿರ್ಬೋದು, ಅಸೋಸಿಯೇಟ್ ಆಗಿರ್ಬೋದು, ಅಥವಾ ಡೈರೆಕ್ಷನ್ ವಿಭಾಗದಲ್ಲಿ ನೀವು ಪುಟ್ಟ ಕೊಡುಗೆಯನ್ನ ನೀಡಿದ್ರೂ ಪರವಾಗಿಲ್ಲ, ದಯಮಾಡಿ ತಾವೆಲ್ಲರೂ ವೇದಿಕೆಗೆ ಬರಬೇಕು. ಖುಷಿಯ ಜೊತೆಗೆ ಆಶ್ಚರ್ಯ ಕೂಡ ಅವರೆಲ್ಲರ ಮುಖದಲ್ಲಿ ಕಾಣಿಸ್ತಾ ಇದೆ. ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಮೊದಲನೇದಾಗಿ ನಿಮ್ಮೆಲ್ರಿಗೂ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನ ಹೇಳ್ತಾ ಇದ್ದೀವಿ. ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ನಾವು ನೋಡೋದು ನೀವು ಅಲ್ಲೇ ಕೂತಿರ್ತೀರ, ವೇದಿಕೆ ಮೇಲೆ ಬರಲ್ಲ. ಯಾಕಂತ ಹೇಳಿದ್ರೆ ಪೋಸ್ಟರ್ ಬಂದಿದ್ಯಾ, ಸಾಂಗ್ ಪ್ಲೇ ಆಗ್ತಿದ್ಯಾ, ಅದನ್ನೆಲ್ಲ ನೋಡ್ತಾ ಇರ್ತೀರಾ. ಆ ಅಸಿಸ್ಟೆಂಟ್ಗಳು ಅಥವಾ ನಮ್ಮ ಆರ್ಟಿಸ್ಟ್ಗಳು ಬಂದ್ರ, ಅವ್ರಿಗೆ ಕ್ಯಾರವಾನ್ ಸಿಕ್ಕಿದ್ಯಾ, ಅವ್ರು ಮೇಕಪ್ ಮಾಡ್ಕೊಂಡ್ರ, ಅದನ್ನಷ್ಟೇ ನೋಡೋದ್ ಬಿಟ್ಟು ನಿಮ್ಮ ಬಗ್ಗೆ ಕೇಳೋರು ಅಥವಾ ನೀವು ಕೇಳಿಸ್ಕೊಳ್ಳೋದು ಇಷ್ಟಪಡೋದೇನೋ ಗೊತ್ತಿಲ್ಲ, ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡೋದು ಕಡಿಮೆನೆ. ಇದೀಗ ಅವರ ಜೊತೆಯಾಗ್ಬೇಕು ಯಾರು ಅಂತ ನಾನು ಕರಿತೀನಿ. ಅಲ್ಲೇ ಇರಿ ಸರ್, ಪೋಸ್ಟರ್ ಹಿಂದೆನೆ ಇರ್ಬೇಕು. ಬಂದ್ಬಿಟ್ರಾ? ಬನ್ನಿ. ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ಒಂದಾನೊಂದು ಕಾಲದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದವರು, ಆದ್ರೆ ಈಗ ಕನ್ನಡದ ಯಾವುದೇ ಸೂಪರ್ ಹಿಟ್ ಸಿನಿಮಾಗಳನ್ನ ನೋಡಿದ್ರು ಕೂಡ ಅದರಲ್ಲಿ ಅತ್ಯದ್ಭುತ ಸಂಭಾಷಣೆಗಳ ಮೂಲಕ ಕನ್ನಡಿಗರ ಮನಸ್ಸನ್ನ ಗೆದ್ದಿರುವ, ಕದ್ದಿರುವ ನಮ್ಮ ಹೆಮ್ಮೆಯ ಮಾಸ್ತಿ ಸರ್ ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇದೀಗ ನಿಮ್ಮೆಲ್ಲರ ನೇತೃತ್ವದಲ್ಲಿ ನಮ್ಮ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಬೇಕು. ಅಂಡ್ ನಿಮ್ಗೆ ಕೆಲವೊಂದು ಪ್ರಶ್ನೆ ಇರ್ಬೋದು, ಯಾಕೆ ನಮ್ಮನ್ನ ಕರೆದು ಲಾಂಚ್ ಮಾಡಿಸ್ತಿದ್ದಾರೆ ಅಂತ ಹೇಳಿ. ಇದಕ್ಕೆ ನೀವು ನಮ್ಮ ದಿವಾಕರ್ ಡಿಂಡಿಮ ಅವರ ಅಸಿಸ್ಟೆಂಟ್ ಡೈರೆಕ್ಟರ್ ಶಾರ್ಟ್ ಮೂವಿಯನ್ನ ನೋಡಿರ್ತೀರಾ ಅಂತ ಅನ್ಕೋತೀವಿ. ನಿಮ್ಮ ಆಗು ಹೋಗುಗಳನ್ನ, ಭಾವನೆಗಳನ್ನ ತುಂಬಾ ಹತ್ರದಿಂದ ಕಂಡವರು, ಬಲ್ಲವರು. ಹಾಗಾಗಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಟ್ರೈಲರ್ ಲಾಂಚ್ ಮಾಡಬೇಕು ಅನ್ನೋದು ನಮ್ಮ ಇಡೀ ಚಿತ್ರತಂಡದ ಆಸೆ. ದಯವಿಟ್ಟು ಎಲ್ಲರೂ ಕ್ಯಾಮ್ರಾ ರೋಲಿಂಗ್ ಆಕ್ಷನ್ ಅಂತ ಹೇಳಿದ್ರೆ ಟ್ರೈಲರ್ ಪ್ಲೇ ಆಗುತ್ತೆ.
ನೀವು ಬನ್ನಿ ದಿವಾಕರ್ ಸರ್. ಓಕೆ, ಈಗ ಮಾಸ್ತಿ ಸರ್ ಕ್ಯಾಮ್ರಾ ರೋಲಿಂಗ್ ಅಂತಾರೆ. ನಮ್ಮ ಎಲ್ಲ ಡೈರೆಕ್ಷನ್ ವಿಭಾಗದ ಟೀಮ್ ಅವರು ಆಕ್ಷನ್ ಅಂತ ಜೋರಾಗಿ ಹೇಳ್ಬೇಕು. ಅದಕ್ಕೆ ಒಂದೇ ಮೈಕ್ ಕೊಡ್ತೇನೆ, ನಿಮಗೆ ಮೈಕ್ ಬೇಡ ಅಲ್ವಾ?
Ready? Camera rolling.
Thank you so much, thank you so much, thank you. Please ಕೂತ್ಕೊಳ್ಳಿ. ಸಸ್ಪೆನ್ಸ್ ಜೊತೆಗೆ ನಗುವಿನ ಕಚಗುಳಿ ಕೊಡ್ತಾ ಇರೋದು ಮಾತ್ರ ಅಲ್ಲ, ದುಡ್ಡು ಮಾಡೋದು ಹೆಂಗೆ ಅಂತ ಗೊತ್ತಾಗ್ಬೇಕು ಅಂದ್ರೆ ಮಿಸ್ ಮಾಡದೆ ಮಾರ್ಚ್ 1ನೇ ತಾರೀಕು ಚಿತ್ರಮಂದಿರದಲ್ಲಿ ನಾವು jugalbandi ಸಿನಿಮಾವನ್ನ ಮಿಸ್ ಮಾಡದೆ ನೋಡ್ಬೇಕು. ಎಲ್ಲರ ಅಭಿನಯದ ಬಗ್ಗೆ ಮಾತನಾಡಬೇಕು. ಆದ್ರೆ ಅದಕ್ಕೂ ಮುನ್ನ ನಮ್ಮ ಸಿನಿಮಾದ ಟ್ರೈಲರ್ ಅನ್ನ ರಿಲೀಸ್ ಮಾಡಿದಂತಹ ಡೈರೆಕ್ಷನ್ ಟೀಮ್ ವಿಭಾಗದಿಂದ ಯಾರಾದ್ರೂ ಇಬ್ರು ಬಂದು ಟ್ರೈಲರ್ ನಿಮ್ಗೆ ಹೇಗೆ ಅನ್ನಿಸ್ತು ಅಥವಾ ನಿಮ್ಮಿಂದ ಟ್ರೈಲರ್ ಬಿಡುಗಡೆ ಮಾಡಿಸಿದ ನಿಮ್ಗೆ ಎಷ್ಟು ಖುಷಿ ಕೊಟ್ಟಿದೆ ಅನ್ನೋದನ್ನ ಹೇಳಿದ್ರೆ ನಮಗ್ ಖುಷಿ ಆಗುತ್ತೆ. ಯಾರಾದ್ರೂ ವಾಲಂಟಿಯರ್ ಆಗಿ ನೀವೇ ಬಂದ್ರೆ ಬರ್ತೀರಾ ಇಬ್ರು ಯಾರಾದ್ರೂ? ಓಕೆ, ಯೋಚನೆ ಮಾಡ್ತಾ ಇರಿ. ಅಷ್ಟೊತ್ತಿಗೆ ನಮ್ಮ ವಿಶೇಷ ಅತಿಥಿಗಳಾಗಿರುವಂತಹ ಕನ್ನಡದ ಆಸ್ತಿ ಮಾಸ್ತಿ ಸರ್ ದಯಮಾಡಿ ವೇದಿಕೆಗೆ ಬರಬೇಕು. ಮಾಸ್ತಿ ಸರ್ ಮಾತಾಡಿ ಆದ ಕೂಡಲೇ ನಿಮ್ಮಲ್ಲಿ ಇಬ್ರು ಯಾರಾದ್ರೂ ಪ್ಲೀಸ್ ಬರ್ಬೇಕು. ಮಾಸ್ತಿ ಸರ್, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತದ ಜೊತೆ ಜೊತೆಗೆ ನಮ್ಮ ಚಿತ್ರತಂಡದ ಪರವಾಗಿ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ವಿ ಟ್ರೈಲರ್ ಲಾಂಚ್ ಮಾಡಿದ್ದಕ್ಕೆ. ಹೇಗೆ ಅನ್ನಿಸ್ತು ಟ್ರೈಲರ್?
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ದಿವಾಕರ್ ಅವ್ರಿಗೆ thanks ಹೇಳ್ತಾ ಇದ್ದೀನಿ. ಯಾಕಂದ್ರೆ ಯಾವುದೇ ಒಂದು ಸಿನಿಮಾದ ಒಂದು ಯಾವುದೇ ಒಂದು ಘಟ್ಟನ ತುಂಬಾ ದೊಡ್ಡವರಿಂದ ಉದ್ಘಾಟನೆ ಮಾಡಿಸ್ಬೇಕು ಅಂತ ಆಸೆ ಪಟ್ಕೊಂಡಿರ್ತಾರೆ. ಆದ್ರೆ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಕೈಯಲ್ಲಿ ಮಾಡಿಸಿದ್ದು ನಿಜಕ್ಕೂ ಖುಷಿ ಕೊಡ್ತು. ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಅಂದ್ರೆ ಒಂದು ಸಿನಿಮಾದ ನಿಜವಾದ ಹೀರೋಗಳು. ಯಾವಾಗಲೂ ಕಥೆಯಲ್ಲಿ ಬರೆಯುವಾಗ ಹೀರೋ ಒಂದು ತ್ಯಾಗ ಮಾಡ್ಕೋತಾನೋ ಇನ್ನೊಂದೇನೋ ಅಂತ ಬರಿತೀವಿ, ಆದ್ರೆ ನಿಜವಾಗ್ಲೂ ತ್ಯಾಗ ಮಾಡ್ಕೊಳೋದು ಅಸಿಸ್ಟೆಂಟ್ ಡೈರೆಕ್ಟರ್ಸ್.
ಅವರು ಸಿನಿಮಾ ಕನಸನ್ನ ಹೊತ್ಕೊಂಡು ಊರ್ ಬಿಟ್ಟು ಊರ್ ಬಂದಿರ್ತಾರೆ. ಇಲ್ಲಿ ಎಷ್ಟು ಅವರು ಒಳಗಡೆ ಇದಿರುತ್ತೆ, ಒಂದು ಅರ್ಜಿ ಇರುತ್ತೆ, ನಾನು ಏನೋ ಮಾಡಬೇಕು ಅಂತ. ಮತ್ತೆ ಸಿನಿಮಾ ಒಡನಾಟನ ಬೆಳೆಸ್ಕೊಂಡು ಬಂದಿರ್ತಾರೆ. ಅವರು ಹಸ್ವಾದ್ರೂ ಸರಿಯಾಗಿ ಊಟ ಮಾಡಂಗಿಲ್ಲ, ಕೋಪ ಬಂದ್ರೂ ಮಾಡ್ಕೊಳಂಗಿಲ್ಲ. ಯಾವಾಗಲೂ ಡೈರೆಕ್ಟರ್ಸ್ ಮೂಡ್ನ ನೋಡಿಕೊಂಡು ಅವರು ಹೊಂದ್ಕೋಬೇಕಾಗತ್ತೆ. ಬೆಳಿಗ್ಗೆ 6 ಗಂಟೆಗೆ ಶೂಟಿಂಗ್ ಸ್ಪಾಟಲ್ಲಿದ್ರೆ ಸಾಯಂಕಾಲ 6 ಆಗ್ಬೋದು, ರಾತ್ರಿ 12 ಆಗಿರ್ಬೋದು, ನಿಂತೇ ಇರಬೇಕಾಗಿರುತ್ತೆ. ಅವ್ರ ಹಬ್ಬಬ್ಬ ಅಂದ್ರೆ ಊಟದ ಟೈಮಲ್ಲಿ ಕುತ್ಕೋಬೋದು ಅಷ್ಟೇ. ಮತ್ತೆ ಎಲ್ಲಾನು ಡೈರೆಕ್ಟರ್ ಏನ್ ಬೇಕು ಅನ್ನೋದನ್ನ ಇಮಿಡಿಯೇಟ್ ಆಗಿ ಆ ಫ್ರೇಮ್ ತಂದ್ಕೊಡೋರು ಅಸಿಸ್ಟೆಂಟ್ ಡೈರೆಕ್ಟರ್ಸು. ಇದಲ್ಲದೆ ಪ್ರೀ ಪ್ರೊಡಕ್ಷನ್ ಅಲ್ಲಿ ಅವ್ರ ಕತೆ ಬರೆಯುವಾಗ ಡೈರೆಕ್ಟರ್ ಏನಾದ್ರೂ ಸಣ್ಣ ಪುಟ್ಟ ತಪ್ಪಿದ್ರೆ ಆ ತಪ್ಪನ್ನ ಇದು ತಪ್ಪು ಸರ್ ಅಂತ ಅದು ಡೈರೆಕ್ಟ್ ಆಗು ಹೇಳಂಗಿಲ್ಲ, ಇಂಡೈರೆಕ್ಟ್ ಆಗಿ ಸರ್ ಅದು ಸ್ವಲ್ಪ ನೋಡಿ ಅಂತ. ಸೊ ಇಷ್ಟು ಡಿಪ್ಲೊಮ್ಯಾಟಿಕ್ ಆಗಿ ಸಿನಿಮಾ ಕಲಿಬೇಕಾಗುತ್ತೆ. ಯಾವಾಗಲೂ ನಾನು ಹೇಳೋದಷ್ಟೇ, ಒಂದು ಯಾವುದೋ ಒಂದು ರಂಗದಲ್ಲಿ ಏನೇ ಆಗಲಿ, ಸಿನಿಮಾದಲ್ಲಿ 24 ವಿಂಗ್ ಇದ್ದಾಗ ನೀವು ಒಂದು ವಿಂಗು ನಿಮ್ಗೆ ಎಡಿಟಿಂಗ್ ಬರುತ್ತಾ, ಇನ್ನೊಂದು ಬರುತ್ತಾ, ಸ್ವಲ್ಪ ಬರವಣಿಗೆ ಇದೆಯಾ, ಸೊ ಅದರಲ್ಲಿ ಒಂದಷ್ಟು ನಿಮ್ಗೆ ಸಮಯ ಹೋಗ್ಬೋದು, ಬಟ್ ನಿಮ್ಗೆ ಏನೋ ಒಂದು ಸಿಗುತ್ತೆ. ಯಾವಾಗಲೂ ಒಬ್ಬ ಬಸ್ ಕಂಡಕ್ಟ್ರೇ ರಜನಿಕಾಂತ್ ಆಗಿರೋದು, ಒಬ್ಬ ಬಸ್ ಡ್ರೈವರ್ ಮಗನೇ Yash ಅವರಾಗಿರೋದು, ಒಬ್ಬ ಸೈನ್ ಬೋರ್ಡ್ ಆರ್ಟಿಸ್ಟೇ ಇವತ್ತು ದುನಿಯಾ ಸೂರ್ಯ ಆಗಿರೋದು, ಒಂದು ಮಾರ್ಕೆಟಿಂಗ್ ಅಲ್ಲಿ ಕೆಲಸ ಮಾಡ್ತಾ ಇದ್ದವರೇ ದುನಿಯಾ ವಿಜಯ್ ಆಗಿರೋದು. ಏನಕ್ಕೆ ಅವ್ರು ಅದಾದ್ರು ಅಂದ್ರೆ 10 ವರ್ಷ ನಂದಲ್ಲ ಅಂತ ಇದ್ರಲ್ಲಿ ಬಿಟ್ಬಿಟ್ರು. ಬಟ್ ಅಸಿಸ್ಟೆಂಟ್ ಡೈರೆಕ್ಟರ್ಸ್ದು ತುಂಬಾನೇ ಜವಾಬ್ದಾರಿಗಳಿರುತ್ತೆ, ಮನೆ ಜವಾಬ್ದಾರಿ ಇರುತ್ತೆ, ಅದ್ರಲ್ಲಿ ಬೇರೆ ಈ ಯೌವನ, ಮದುವೆ, ಮತ್ತೊಂದು, ಅದ್ರಲ್ಲಿ ಬೇರೆ ಯಾವುದೋ ಒಂದು ಕಿತ್ತೋಗಿರೋ ಒಂದು ಲವ್ ಸ್ಟೋರಿ ಬೇರೆ ಇರುತ್ತೆ. ಸೊ ಇದನ್ನೆಲ್ಲಾನು ಸಂಭಾಳಿಸ್ಕೊಂಡು ನೀವು ಸಿನಿಮಾ ಕನ್ಸು ಹೊತ್ಕೊಂಡು ಬಂದಿರ್ತೀರ, ಒಂದು ಒಳ್ಳೆ ಕತೆ ಮಾಡ್ಕೊಂಡಿರ್ತೀರ. ಸೊ ಆ ಕತೆನ ನೀವು ಸಿನಿಮಾ ಮಾಡಬೇಕು ಅನ್ನೋ ಒಂದು ಮಹದಾಸೆ ಇರುತ್ತೆ. ಸೊ ಇಷ್ಟೆಲ್ಲ ಹರ್ಡಲ್ಸ್ ಇರುತ್ತೆ, ಅದನ್ನೆಲ್ಲಾನು ನಾವು ಎಲ್ಲ ಕಡೆನೂ ಹೇಳ್ತಾ ಇರ್ತೀವಿ, ಅನುಭವಿಸಿರ್ತೀವಿ. ಸೊ ನೀವುಗಳೆಲ್ಲ ಇಲ್ಲಿ ಒಂದು ನಿರ್ದೇಶಕನ ಬೆನ್ನಿಗೆ ಬಂದು ನಿಂತಿರೋದು ನಿಜಕ್ಕೂ ಖುಷಿ ಆಯ್ತು. ಮತ್ತೆ jugalbandi ಸಿನಿಮಾ ಅಂತ ಬಂದಾಗ ನಾನು ಅವ್ರದ್ದು ಫಸ್ಟ್ ಶಾರ್ಟ್ ಮೂವಿ ಅಸಿಸ್ಟೆಂಟ್ ಡೈರೆಕ್ಟರ್ಸ್ನು ಕೂಡ ತುಂಬಾ ನೋಡಿದ್ದೆ. ಸೊ ಎಲ್ಲ ಒಂದ್ ಕಡೆ ಸೇರಿ ತಮ್ಮ ರೈಟಿಂಗ್ನ, ಕ್ಯಾಸ್ಟಿಂಗ್ ಎಲ್ಲನೂ ಮಾಡಿಕೊಂಡು, ಸೊ ಅವ್ರಿಗೆ manasa sudhir ತರದವರು. ನಾವೆಲ್ಲ ಇನ್ನೂ ಇಂಡಸ್ಟ್ರಿಗೆ ಬಂದಿರಲಿಲ್ಲ, ಆಗ್ಲೇ ಅವರು ದೇಸಾಯಿ ಸರ್ ಸಿನಿಮಾದಲ್ಲಿ ಹೀರೋಯಿನ್. ಸೊ ಅವ್ರಿಗೊಂದಷ್ಟು ಜನ ಸಪೋರ್ಟ್ ಮಾಡಿರೋದು ನಿಜಕ್ಕೂ ಖುಷಿ ಕೊಟ್ಟು. ಮತ್ತೆ ಮಾಧ್ಯಮದವರು ಇತ್ತೀಚೆಗಂತೂ ಪ್ರತಿ ದಿನಾನೂ ನಿಮ್ಗೆ 3-3 ಪ್ರೆಸ್ ಮೀಟ್ ಇರುತ್ತೆ. ಸೊ ನೀವು ಇದ್ರ ಮಧ್ಯೆನೂ ಒಂದು ಹೊಸಬರ ಸಿನಿಮಾಗೆ ಹಿಂಗ್ ಬಂದು ಸಪೋರ್ಟ್ ಮಾಡ್ತಾ ಇರೋದು ನಿಜಕ್ಕೂ ತುಂಬಾ thanks. So picture ನಾನು ಹೇಳೋದು jugalbandi ಚೆನ್ನಾಗಿದೆ ಅನ್ನೋ ಒಂದು ಸಣ್ಣ ಟಾಕ್ ನಿಮ್ ಕಿವಿಗೆ ಬಿದ್ರು ಖಂಡಿತ ಹೋಗಿ ನೋಡಿ. ಯಾಕಂದ್ರೆ ತುಂಬಾ ಭರವಸೆ ಮತ್ತೆ ಒಂದು ಇದಿಟ್ಕೊಂಡು ಮಾಡಿರೋಂಥ ಸಿನಿಮಾ. ಸೊ ನಿಮ್ಮೆಲ್ಲರ ಸಪೋರ್ಟು ಜುಗಲ್ ಬಂದಿಗೆ ಇರಲಿ. ಕಂಟೆಂಟ್ ಚೆನ್ನಾಗಿತ್ತು trailer. So all the best to the team.
ಸಾಮಾನ್ಯವಾಗಿ ಎಲ್ಲರೂ ಪ್ರೀತಿಯಲ್ಲಿ ಬಿದ್ದಿರ್ತಾರೆ. ಈಗ ಹೈಸ್ಕೂಲ್ ಅಲ್ಲೋ PUC ಅಲ್ಲಿ ಆಗುವಂತಹ ಪ್ರೀತಿಯೇ ಬೇರೆ, ಆದ್ರೆ ಒಂದು ಮೆಚುರಿಟಿ ಬಂದ ನಂತರ ಆಗುವಂತಹ ಪ್ರೀತಿ ಏನಿದೆ ಅದರಲ್ಲಿ ಎದುರಿಸಬೇಕಾದಂತಹ ಪಾಡುಗಳನ್ನ ತುಂಬಾನೇ ಚೆನ್ನಾಗಿ ತೋರಿಸಿರುವಂತಹ ನಮ್ಮ ಕ್ಯೂಟ್ ಕಪಲ್ ನಮ್ ಜೊತೆಗಿದ್ದಾರೆ. ಇಬ್ರು ಕನ್ನಡದ ಪ್ರತಿಭಾನ್ವಿತ ಕಲಾವಿದರು. ಒಬ್ರು ನಮ್ಮ ಸಿನಿಮಾದ ಗುಣ ಅಶ್ವಿನ್ ರಾವ್ ಅವರು, ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಅವರ ಹೀರೋಯಿನ್ ನಮ್ಮ ಹೀರೋಯಿನ್ ಸಕಲ, the beautiful Archana Kottige on stage. ಏನ್ ಅಶ್ವಿನ್ ಅವರೇ, ಅಷ್ಟೆಲ್ಲ ಕಷ್ಟಪಟ್ಬಿಟ್ರಲ್ಲ? ಇಲ್ಲ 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 ಇಲ್ಲ, ಬೇಡ ಬೇಡ, ಜೋಡಿ ಜೋಡಿ ಕರೆಯೋಣ ಅಂತ jugalbandi ಆಡ್ಬೇಕಲ್ಲ, ಬನ್ನಿ ಮಧ್ಯ. ಎಸ್ ಅರ್ಚನಾ ಅವರೇ, ನಿಮ್ಮ ಪಾತ್ರದ ಬಗ್ಗೆ ಹೇಳಬೇಕು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ದಿವಾಕರ್ ಸರ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಆಕ್ಟಿಂಗ್ ಶುರು ಮಾಡಿ ಸ್ವಲ್ಪ ದಿನದಲ್ಲಿ ನಾನು ಮಾಡಿರೋಂಥ ಸಿನಿಮಾ ಇದು. ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಇಂಥ ಪಾತ್ರ, ಮಾನ್ಸಿ ಮ್ಯಾಮು, Yash ಶೆಟ್ಟಿ, ಅಶ್ವಿನ್ ಇವ್ರುಗಳ ಜೊತೆ ನನಗೆ ಆಕ್ಟಿಂಗ್ ಮಾಡೋ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಈ ಎಲ್ಲರೂ ಹೇಳ್ದಂಗೆ ಸಿನಿಮಾದಲ್ಲಿ ಎರಡು ಹೀರೋ, ಒಂದು ಕತೆ, ಇನ್ನೊಂದು ಮ್ಯೂಸಿಕ್. ಸೊ ಪ್ರದ್ಯೋತನ್ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ತುಂಬಾ ವಂಡರ್ಫುಲ್ ಮ್ಯೂಸಿಕ್ ಕೊಟ್ಟಿದ್ದಾರೆ ನಮ್ಮ ಸಿನಿಮಾಗೆ. ಆ್ಯಂಡ್ ನಾನು ಮಾಡಿರುವಂಥ ಸಿನಿಮಾದಲ್ಲಿ ಅಂದ್ರೆ ಕಮ್ಮಿನೇ ಮಾಡಿದೀನಿ, ಬಟ್ ಅದರಲ್ಲಿ ತುಂಬಾ ವಿಭಿನ್ನವಾದ ಪಾತ್ರ ನನಗಿದು. ಆ್ಯಂಡ್ ತುಂಬಾ ಸೆನ್ಸಿಟಿವ್ ಸಬ್ಜೆಕ್ಟ್ನ ಎಷ್ಟು ಒಂಥರ ವಲ್ಗ್ಯಾರಿಟಿ ಇಲ್ಲದೆ ಹ್ಯಾಂಡಲ್ ಮಾಡಿದ್ದಾರೆ ಅನ್ನೋದು ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಂಡ್ ನಾನು ಇದನ್ನ ಈ ಸಬ್ಜೆಕ್ಟ್ ಅಲ್ಲಿ ಒಂದು ಭಾಗಿಯಾಗಿದ್ದೀನಿ ಅನ್ನೋದು ಖುಷಿ.
Thank you so much Sakala ಅವರೇ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಹಾಗೂ ನನಗೆ ಈ ಸಿನಿಮಾನಲ್ಲಿ ಅವಕಾಶ ಕೊಟ್ಟಂತ ನಮ್ಮ ನಿರ್ದೇಶಕರು ದಿವಾಕರ್ ಡಿಂಡಿಮ ಅವರಿಗೆ, ನಿಮ್ಮಿಂದನೇ ಸರ್ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಇವತ್ತು, ತುಂಬಾ thanks. And ಇಲ್ಲಿ ಸೇರುವಂತ ಎಲ್ಲ ನಮ್ಮ ನಿರ್ದೇಶಕ ತಂಡದವರು, ಅಂದ್ರೆ ನಮ್ಮ ಕನ್ನಡ ಚಿತ್ರರಂಗದ ನಿರ್ದೇಶಕ ತಂಡದವರಿಗೆ ತುಂಬಾ thanks ಬಂದು ನೀವು ಟ್ರೈಲರ್ನ ರಿಲೀಸ್ ಮಾಡ್ಕೊಟ್ಟಿದ್ದಕ್ಕೆ. ಆಕ್ಚುಲಿ ವಿಷಯ ಹೇಳಬೇಕು, ಮೊನ್ನೆ ಅಷ್ಟೇ ನಾನು ಮತ್ತೆ ನಮ್ಮ ನಿರ್ದೇಶಕರು ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಈ ತರ ಲಾಂಚ್ ಮಾಡೋದಕ್ಕೆ ಯಾರನ್ನ ಗೆಸ್ಟ್ ಆಗಿ ಯಾರನ್ನ ಕರೆಯೋಣ ಅಂತ. ಸರ್ ನಾನೇ ಹೇಳ್ಬಿಡ್ತೀನಿ, ದಯವಿಟ್ಟು ವಿಚಾರ ಕೊಡಿ. 29ನೇ ತಾರೀಕು, ಇದೇ ತಿಂಗಳು 29ನೇ ತಾರೀಕು ಇವ್ರು ಬರೀ ಲಾಂಚ್ ಮಾತ್ರ ಮಾಡ್ತಿರೋದಲ್ಲ, ಪ್ರೀಮಿಯರ್ ಶೋ ಇಟ್ಕೊಂಡಿದ್ದಾರೆ. ಆ premiere show especially only for assistant directors of Kannada film industry. So ಈ ವಿಷಯನ ಅವರು ನನ್ನ ಹತ್ರ ಹೇಳ್ತಾ ಇರ್ಬೇಕಾದ್ರೆ ನಾನು ಅವ್ರಿಗೆ ಕೇಳಿದ ಮೊದಲನೇ ವಿಷಯ, ಸರ್ ಎಲ್ಲರೂ ಬಂದು ಒಬ್ಬ ಸೆಲೆಬ್ರಿಟಿ, ಒಬ್ಬ ದೊಡ್ಡ ಸ್ಟಾರ್ನ ಇಟ್ಕೊಂಡು ಅಥವಾ ಯಾವುದೋ ಒಂದು ದೊಡ್ಡ ವ್ಯಕ್ತಿನ ಇಟ್ಕೊಂಡು ಒಂದು ಟ್ರೈಲರ್ನ ಲಾಂಚ್ ಮಾಡ್ತಾರೆ. ನೀವೇನಕ್ಕೆ ಈ ಥರ ಮಾಡ್ತಿದ್ದೀರಾ, ಏನ್ ವಿಷಯ, ಏನ್ ಉದ್ದೇಶ ಅಂತ ಕೇಳಿದಾಗ ಅವ್ರು ಹೇಳಿದ ಒಂದೇ ಮಾತು, ಸರ್ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ನಾನು ಸಿನಿಮಾಲ್ ಕೆಲಸ ಮಾಡ್ತಾ ಇದ್ದೆ ಹೊರತು ನನಗೆ ಬೇರೆ ಸಿನಿಮಾಗಳು ನೋಡೋ ಆಸೆ ಇತ್ತು, ನನ್ನ ಹತ್ರ ದುಡ್ಡು ಇರ್ತಾ ಇರ್ಲಿಲ್ಲ. ದುಡ್ಡು ಕೊಡದೇ ಇದ್ರು ನಾವು ಕೆಲಸ ಮಾಡ್ತಾ ಇದ್ವಿ, ಕೊನೆಯದವರೆಗೂ ನಾವು ನಿಂತ್ಕೊಳ್ತಾ ಇದ್ವಿ ಅಂತ ಒಂದು ಮಾತು ಹೇಳಿದ್ರು. ತುಂಬಾ ಇಷ್ಟ ಆಯ್ತು. ಆಗ ನಾವಿಬ್ರು ಮಾತಾಡಿದಾಗ ಅವ್ರು ಹೇಳಿದ್ದಲ್ಲಿ ಈ ಟ್ರೈಲರ್ನ I mean assistant ಡೈರೆಕ್ಟರ್ಗೆ ಲಾಂಚ್ ಮಾಡೋಣ ಅಂತ ತುಂಬಾ ಖುಷಿ ಆಯ್ತು. ಹಾಗಾಗಿ ಆ್ಯಂಡ್ ಅವ್ರು ಹೇಳಿದ್ರು ನಮಗೆ, ಲೈಕ್ ನಿಮ್ಮ ಬಳಗ, ನಿಮ್ಮ ಕಡೆ ಗೊತ್ತಿರೋ ಒಂದಷ್ಟು ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಫೋನ್ ಮಾಡಿ ನೀವೇ ಹೇಳಿ ಅಂತ. ಸೊ ನಾನು ಹೇಳಿದೆ ಅವ್ರಿಗೆ, ನಾನು ಹೇಳೋದಕ್ಕಿಂತ ನೀವು ಕರೀರಿ ಸರ್, ನೀವು ಫೋನ್ ಮಾಡಿ, ನಾನು ನಂಬರ್ಗಳು ಕೊಡ್ತೀನಿ ಒಂದಷ್ಟು ಜನದ್ದು ಅಲ್ಲಿ ಅಂತ. ಆ್ಯಂಡ್ ಒಂದಷ್ಟು ಜನ ನನಗೆ ವಾಪಸ್ ಫೋನ್ ಮಾಡ್ಬಿಟ್ಟು ಹೇಳಿದ್ದಾರೆ, ಸರ್ ನಾವು ಮಾಡಿರೋ ಸಿನಿಮಾದವರೇ ನಮ್ಮನ್ನು ಕರೆದಿಲ್ಲ ಸರ್, ನೀವು ಕರೆದಿರೋ ತುಂಬಾ ಖುಷಿ ಆಯ್ತು ಸರ್ ಅಲ್ಲಿ ಅಂತ ಹೇಳಿದ್ರು. ಅದಕ್ಕಿಂತ ನಮಗೆ ಆ ಮಾತು ಕೇಳಿ ತುಂಬಾನೇ ಖುಷಿ ಆಯ್ತು. ಆ್ಯಂಡ್ ಈ ಸಿನಿಮಾದ ಪಾತ್ರದ ಬಗ್ಗೆ ಬರಬೇಕು ಅಂದ್ರೆ, ನನ್ನ ಪಾತ್ರ ಬಂದ್ಬಿಟ್ಟು ಗುಣ ಅಂತ. ನಾನು ಮತ್ತೆ ಸಕಲ ಅರ್ಚನಾ ಕೊಟ್ಟಿಗೆ ಅವರು ಪ್ರೀತಿಲಿರುವಂತ ಒಂದು ಪಾತ್ರ. ಈ ಪ್ರೀತಿಸದೇ ಇರ್ಬೇಕಾದ್ರೆ ಕೆಲವೊಂದು ಪರ್ಸನಲ್ ವಿಷಯಗಳನ್ನ ಪ್ರೇಮಿಗಳು ಮಾತಾಡ್ಕೊಂಡಿರ್ತಾರೆ. ಆ ಪರ್ಸನಲ್ ವಿಷಯಗಳನ್ನ ಮಾತಾಡ್ಕೊಳ್ಳುವಂತ ಒಂದು ಕ್ಯಾರೆಕ್ಟರ್ ನಮ್ದು. ಅದನ್ನ ಆಕ್ಚುಲಿ ಒಂದು ಚೂರು ಅತ್ತ ಇತ್ತ ಅಂತ ಆಗಿತ್ತು ಅಂದ್ರೂ ಅದು ತುಂಬಾ ವಲ್ಗರಾಗಿ ಪೋಟ್ರೆ ಆಗುತ್ತೆ. ಸೊ ಅದು ಒಂದು ಚೂರುನು ಅತ್ತ ಇತ್ತ ಆಗದಿರೋಂಗೆ ನೀಟಾಗಿ ಬರ್ದಿರುವಂತಹ ನಮ್ಮ ನಿರ್ದೇಶಕರು ದಿವಾಕರ್ ಡಿಂಡಿಮ ಅವರು. ಆ character I mean throughout film continue ಆಗುತ್ತೆ. ಆ್ಯಂಡ್ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಹಿಂಗೆ ಹೇಳಕ್ ಸ್ಟಾರ್ಟ್ ಮಾಡಿದ್ರೆ ಕಂಪ್ಲೀಟ್ ಸಿನಿಮಾ ಹೇಳ್ಬಿಡ್ತೀನಿ ಅನ್ಸುತ್ತೆ ಅಲ್ಲಿ. ಅವ್ರು ಮೊದಲೇ ನನಗೆ ತುಂಬಾ ಬ್ರೇಕ್ ಹಾಕಿದ್ದಾರೆ, ನೀವು ಜಾಸ್ತಿ ಮಾತಾಡ್ಬೇಡಿ, ಜಾಸ್ತಿ ಮಾತಾಡಿದ್ರೆ ನೀವು ಫುಲ್ ಸಿನಿಮಾ ಬಿಟ್ಕೊಡ್ತೀರಾ ಅಂತ. ಸೊ ದಯವಿಟ್ಟು ಮಾರ್ಚ್ 1ನೇ ತಾರೀಕು ನಮ್ಮ ಸಿನಿಮಾ jugalbandi ರಿಲೀಸ್ ಆಗುತ್ತೆ, ದಯವಿಟ್ಟು ನೋಡಿ. ಇಷ್ಟ ಆದ್ರೆ ನಾಲ್ಕು ಜನಕ್ಕೆ ತಿಳಿಸಿ. ಧನ್ಯವಾದಗಳು.
Thank you so much Ashwin ಅವರೇ, thank you so much Archana Kottige ಅವರೇ.
ಆಲ್ಸೋ ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಇವತ್ತು ಬಂದಿದ್ದಕ್ಕೆ thank you so much. ಒಂಥರ ನಮ್ಮ ಸಿನಿಮಾ ನೀವೆಲ್ಲ 29th ನೋಡ್ತೀರಾ, ನಾವು ಫ್ಯೂಚರ್ ಡೈರೆಕ್ಟರ್ಸ್ ನೀವು. ಸೊ ನಮ್ದೆಲ್ಲ ಒಂಥರ ಮಾಸ್ ಆಡಿಷನ್ ಇದ್ದಾಗೆ, ನಂದು, ಅಶ್ವಿನ್ದು, ಮಾನ್ಸಿ ಮ್ಯಾಮ್ ಅವ್ರದ್ದೆಲ್ಲದು. ನಿಮ್ ಸಿನಿಮಾಗಳಲ್ಲೂ ನಾವಿರ್ತೀವಿ ಅಂತ will hope. Thank you.